ತಗೊಳ್ಳಿಲ್ಲ ಯಾರು ಕೂಡ. ಆದರೆ ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರ ಸಹಕಾರದಿಂದ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರ ಒತ್ತಾಯದಿಂದ PPP ಮಾಡೆಲಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ಘೋಷಣೆ ಮಾಡಿದ್ದು ನಮ್ಮ ಎಲ್ಲ ಜಿಲ್ಲೆಯ ಜನತೆಗೆ ಮತ್ತು ವಿಶೇಷವಾಗಿ ಜಿಲ್ಲೆಗೆ ಒಳ್ಳೆ ಒಳ್ಳೆಯ ಅವಕಾಶ ಸಿಕ್ಕಿದ್ದು ಕೂಡ ನಮ್ಮ ಮರೆಯಂಗಿಲ್ಲ. ಅದೇ ರೀತಿ ಮಾಲೂರು ತಾಲೂಕು ಬಂದಾಗ ಮಾಲೂರು ಸರ್ಕಾರಿ ಹಾಸ್ಪಿಟಲ್ಲು 1956ನೇ ಇಸ್ವಿನಲ್ಲಿ ನಾನು ಮಾಹಿತಿಯನ್ನು ತರಿಸ್ಕೊಂಡೆ, ಪ್ರಾರಂಭ ಆಗಿದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅದು ಪ್ಯಾಚ್ ಪ್ಯಾಚು ಮಾಡ್ಕೊಂಬಂದಿದ್ದು ಬಿಟ್ಟರೆ ಒನ್ ಟೈಮ್ ಒಂದು ಹಾಸ್ಪಿಟಲ್ನ, ತಾಲೂಕು ಹಾಸ್ಪಿಟಲ್ನ ಏನು ಮಾಡಬೇಕು ಅದು ಅವಕಾಶ ಸಿಕ್ಕಿರಲಿಲ್ಲ, ಯಾರಿಗೂ ಕೂಡ ತಗೊಳ್ಳಿಲ್ಲ. ಆದರೆ ಇವತ್ತು ನಮ್ಮ ತಾಲೂಕಲ್ಲಿ ಆ ಸರ್ಕಾರಿ ಹಾಸ್ಪಿಟ್ಲಿಗೆ ಈ ಬಜೆಟಲ್ಲಿ ಒಂದು ಹೊಸ ಹಾಸ್ಪಿಟಲ್ನ ಕಟ್ಟೋದಕ್ಕೆ ತಮಗೆಲ್ಲ ಗೊತ್ತಿರೋದೆ, ನಾನು ಆರೋಗ್ಯ ಮಂತ್ರಿಗಳನ್ನು ಸುಮಾರು ಒಂದು ವರ್ಷದಿಂದ ನಾನು ಒತ್ತಾಯ ಮಾಡ್ತಾ ಇದ್ದೆ. ಅದ್ರ ಜೊತೆಗೆ ಮಾಲೂರದ ಒಂದು ಕಾರ್ಯಕ್ರಮದಲ್ಲಿ ಇದೇ ಉದ್ದೇಶಕ್ಕಾಗಿ ಒಂದು ಕಾರ್ಯಕ್ರಮ ಬರಕ್ಕೆ ಹೇಳಿ ಕಾರ್ಯಕ್ರಮದ ಭಾಗವಹಿಸಿ ಅದ್ರ ಜೊತೆಗೆ ಕರ್ಕೊಂಬಂದು ಹಾಸ್ಪಿಟ್ಲ್ ಅನ್ನೋದು ವೀಕ್ಷಣೆ ಕೂಡ ಮಾಡಿಸ್ದೆ. ಅವ್ರಿಗೂ ನಮಗೆ ಒಳ್ಳೆ ಬಾಂಧವ್ಯ ಇತ್ತು, ಸ್ನೇಹ ಬಾಂಧವ್ಯ. ನಮ್ಮನ್ನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟು ಇಂದ ಆಮೇಲೆ ರಾಜ್ಯ ಕಾರ್ಯಾಧ್ಯಕ್ಷರಾಗಿ, KPCC ಕಾರ್ಯಾಧ್ಯಕ್ಷರಾಗಿ ಅಲ್ವಾ ಇದ್ದಾಗ ನಾವು ಕಾಂಗ್ರೆಸ್ಗೆ ಸೇರಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥ ಜವಾಬ್ದಾರಿ ಕೊಡುವಂಥ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿ ಸುಮಾರು 11 ಕಿಲೋಮೀಟರ್ ಕಾಲ್ನಡಿಗೆ ನಡೆದಿದ್ದು, ಮತ್ತು ಆ ಕಾರ್ಯಕ್ರಮದಲ್ಲಿ 2 ವರ್ಷಕ್ಕೆ ಮೊದಲೇ ಮುಂದಿನ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ನಂಜೇಗೌಡರು ಆಗ್ತಾರೆ ಅನ್ನುವಂತೇಳಿ ಘೋಷಣೆ ಮಾಡಿದ್ದು, ಇವೆಲ್ಲ ಬಾಂಧವ್ಯ ಇತ್ತು. ನಾನು ರಿಕ್ವೆಸ್ಟ್ ಮಾಡಿದ್ದೆ, ನಿಮ್ಮ ಹೆಸರು ಇರಬೇಕಾಗ್ತದೆ, ನನಗೊಂದು ಹಾಸ್ಪಿಟಲನ್ನು ಮಾಲೂರಿಗೆ ಕೊಡಬೇಕಾಗ್ತದೆ ಅಂತ. ಅವರು ಪಾಪ ಬಂದು ನೋಡಿ ಎಲ್ಲ ಇಲ್ಲಿ ಬೇಕಾಗ್ತದೆ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೆ ಒಂದು ಪ್ರಪೋಸಲ್ಸ್ ಕೂಡ ಬಜೆಟ್ಗೆ ಕೊಡೋದ್ರಲ್ಲಿ ನಮ್ಮ ರಾಜ್ಯದಲ್ಲಿ 8 ಹಾಸ್ಪಿಟ್ಲ್ಗಳಲ್ಲಿ ಮೊದಲನೇ ಸೀರೆ ನಂಬರ್ 1 ಮಾಲೂರು ಅಂತೇಳಿ ಕೊಟ್ಟಿದ್ರು. ಮತ್ತು ನನಗೆ ಅವರು ಕೂಡ ಮುಖ್ಯಮಂತ್ರಿಗಳು ಒಂದು ಸಾರಿ ಮೀಟ್ ಮಾಡಬೇಕಾಗ್ತದೆ ನೀವು ಅಂತ ಹೇಳಿದಾಗ ನಾನು ಮುಖ್ಯಮಂತ್ರಿಗಳು ಕೂಡ ನೇರವಾಗಿ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ನಂಜೇಗೌಡ ಇಲ್ಲ ನಿಂದು ಮಾಡಿಕೊಡ್ತೀನಿ ನಾನು ಅಂತೇಳಿ ಹೇಳಿದ್ರು. ಒಂದು ಸಾರಿ ಎರಡು ಸಾರಿ ಸುಮಾರು ಸಾರಿ ರಿಕ್ವೆಸ್ಟ್ ಮಾಡಿದ್ದೆ. ಅದೇ ಪ್ರಕಾರ ಇವತ್ತು ಮಾಲೂರು ಹಾಸ್ಪಿಟ್ಲಿಗೆ ಸುಮಾರು 41 ಕೋಟಿ ಮಾಲೂರು ಹಾಸ್ಪಿಟ್ಲಿಗೆ ಸಿಗ್ತಾ ಇದೆ. ರಾತ್ರಿ ಒಂದು ಬೇರೆ ವಿಷಯಕ್ಕೆ ನಾನು ದಿನೇಶ್ ಗುಂಡೂರಾವ್ ಅವರು ಮಾತಾಡಿದಾಗ ಒಂದು ಮಾತು ಹೇಳಿದ್ರು, ನೀನು 41 ಕೋಟಿ ಎಲ್ಲ ಪ್ಲಾನ್ ರೆಡಿ ಮಾಡಿಸು, ನಾವು ಸುಮಾರು 650 ಕೋಟಿ ರಿಸರ್ವ್ ಮಾಡಿದ್ದೀವಿ ಹಾಸ್ಪಿಟ್ಲಿಗೆ ಅಂತೇಳಿ, 8 ಹಾಸ್ಪಿಟಲ್ಗೆ, ಅದರಲ್ಲಿ ನಿಂದು 50 ಆದರೂ ಕೂಡ ಕೊಡ್ತೀವಿ ಅಂತೇಳಿ ರಾತ್ರಿ ಒಂದು ಭರವಸೆಯನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ಒಳ್ಳೆ ಹಾಸ್ಪಿಟಲ್ ಕೂಡ ಆಗ್ತದೆ. ಇವತ್ತು ಆ ಜಾಗ ಕೂಡ ಗುರುತಿಸುವಂಥ ಕೆಲಸ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಆದಷ್ಟು ಬೇಗನೆ ಹಾಸ್ಪಿಟಲನ್ನು ಪ್ರಾರಂಭ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ. ಅದೇ ರೀತಿ ನಮಗೆ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಇಂಡಸ್ಟ್ರೀಸು ತುಂಬ ಫಾಸ್ಟಾಗಿ ಬರ್ತಾ ಇದೆ. ವೇಮಗಲ್ಲಿಂದ ನರಸಾಪುರದಿಂದ ಮಾಲೂರವರೆಗೂ ದೊಡ್ಡ ದೊಡ್ಡ ಕಂಪನಿಗಳು ಬಂದು ಇವತ್ತು ಸಾವಿರಾರು ಜನ ಇವತ್ತು ಕೆಲಸ ಉದ್ಯೋಗ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬರ್ತಾ ಇದೆ. ವಿಶೇಷವಾಗಿ ನಮ್ಮ ದೇಶದಲ್ಲಿ ಎರಡು ಇದೆ ಅಂತೆ, ಚೆನ್ನೈ ಬಿಟ್ಟರೆ ಈಗ ಮಾಲೂರಲ್ಲಿ ಪೊಲ್ಯೂಷನ್ ನಿಯಂತ್ರಣ ಮಾಡುವ ಒಂದು ಪಾರ್ಕ್, ಪೊಲ್ಯೂಷನ್ ಕಂಟ್ರೋಲ್ ಮಾಡೋದಂತ ಒಂದು ಪಾರ್ಕ್ ಅನ್ನು ಮಾಡಬೇಕು ಅಂತೇಳಿ PPP ಮಾಡಲ್ಲ ಸರ್ಕಾರ, ಜೀರೋ ಪೊಲ್ಯೂಷನ್ ಮಾಡೋದು, ಜೀರೋ ಪೊಲ್ಯೂಷನ್ ಮಾಡುವಂತ ಒಂದು ಪಾರ್ಕ್ ಮಾಡೋದು ಅಂತೇಳಿ ನಮ್ಮ ಶಿವಾರಪಟ್ಟಣದಲ್ಲಿ ಜಾಗವನ್ನು ಅಲ್ಲಿ ಮಾಡೋದು ಅಂತ ತೀರ್ಮಾನ ಮಾಡಿದ್ದಾರೆ. ಅದು ದೊಡ್ಡ ಪ್ರಾಜೆಕ್ಟ್. ಅದು ನಾನು ರಾತ್ರಿ ನಿನ್ನೆ ತಿಳ್ಕೊಂಡಾಗ ಚೆನ್ನೈ ಬಿಟ್ಟರೆ ಇಲ್ಲೇ ಇದಾಗ್ತಾ ಇರೋದು ಅಂತ ಒಂದು ಅವಕಾಶ ಬಜೆಟಲ್ಲಿ ನಮಗೆ ಕೊಟ್ಟಂಥದ್ದು, ನಮ್ಮ ತಾಲೂಕು ಸಂಬಂಧಪಟ್ಟಂಗೆ, ಜಿಲ್ಲೆಗೆ ಸಂಬಂಧಪಟ್ಟಂಗೆ. ಅದ್ರ ಜೊತೆಗೆ ವಿಶೇಷವಾಗಿ ಇಂಡಸ್ಟ್ರಿಯಲ್ ಬೆಳೀತಾ ಇರೋ ಜೊತೆಗೆ ಇವತ್ತು ನನ್ನ ಪ್ರಕಾರ ಒಂದು ಲಕ್ಷಗಳ ಮೇಲೆ ಹೋಗ್ತಾ ಇದ್ದಾರೆ ಎಲ್ಲೋ ಉದ್ಯೋಗಸ್ಥರು ನಮ್ಮಲ್ಲಿ. ಎಲ್ಲ ಫ್ಯಾಕ್ಟ್ರಿಯಲ್ಲಿ ಇಟ್ಕೊಂಡ್ರೆ ತಿಳ್ಕೊಂಡ್ರೆ 1 ಲಕ್ಷ ಮೇಲೆ ಇರ್ಬೋದು. ನಾವು ವಿಶೇಷವಾಗಿ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಲಸ ಮಾಡುವಂಥ ಹೆಣ್ಣು ಮಕ್ಕಳಿಗೆ ನೇರವಾಗಿ ಸರ್ಕಾರ ಸುಮಾರು 173 ಕೋಟಿನಲ್ಲಿ 6,000 ಮಹಿಳೆಯರು, ಹೆಣ್ಣು ಮಕ್ಕಳು ನಮ್ಮ ಕಂಪನಿಗಳಲ್ಲಿ, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವಂಥ ಹೆಣ್ಣು ಮಕ್ಕಳು ಬೇರೆ ಬೇರೆ ಕಡೆಯಿಂದ ಬಂದು ಕೆಲಸ ಮಾಡ್ತಾ ಇರ್ತಾರೆ. ಅವರ ಸೇಫ್ಟಿಗಾಗಿ ಒಂದು ವಸತಿ ನಿಲಯ ಮಾಡೋದು ಅಂತೇಳಿ ಸುಮಾರು 177 ಕೋಟಿನಲ್ಲಿ 6,000 ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗುತ್ತದು ಕೂಡ ಈಗಾಗಲೇ ನಮ್ಮ ಜಿಲ್ಲೆಯ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತ ಹೆಣ್ಣು ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಕೂಡ. ಅದ್ರ ಜೊತೆಗೆ KGF ಅಲ್ಲಿ ಭಾರತೀಯ ಮೀಸಲು ಪೊಲೀಸ್ ಪಡೆ ಅದು ಕೂಡ 40 ಕೋಟಿಯಲ್ಲಿ ಮಾಡೋದು ಅಂತೇಳಿ, KGF ಅಲ್ಲಿ ಒಂದು ಕೃಷಿ ಮಾರ್ಕೆಟ್ ಮಾಡೋದು ಅಂತೇಳಿ ಜಾಗ ಇತ್ತಲ್ಲಿ, ಅದು ಕೂಡ PPP ಮಾಡಲ್ ಮಾಡುವಂಥದ್ದು. ಮತ್ತು ಕೋಲಾರಲ್ಲಿ ಹೊಸ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಅದು ಕೂಡ ಸುಮಾರು ಜನ ಹುಡುಗರಿಗೆ ಅನುಕೂಲ ಆಗ್ತದೆ. ಈ 8 ಕಾರ್ಯಕ್ರಮಗಳ ಜೊತೆಗೆ ವಿಶೇಷವಾಗಿ ಹೋದ ವರ್ಷ ಬಜೆಟಲ್ಲಿ ನಮ್ಮ ದೇವರಹಳ್ಳಿಯಿಂದ ವಿಜಯಪುರ ಎಚ್ ಕ್ರಾಸು, ವೇಮಗಲ್ಲಿಂದ ನರಸಾಪುರದಿಂದ ಮಾಲೂರು ತಮಿಳುನಾಡು ಗಡಿ ಮತ್ತು ಹೊಸಕೋಟೆಯಿಂದ ಮಾಲೂರಿಂದ ಹೊಸಕೋಟೆ 3190 ಕೋಟಿನಲ್ಲಿ 4 ಲೈನು ಮತ್ತು ಫ್ಲೈಓವರ್ ಮಾಡೋದು ಅಂತೇಳಿ ಘೋಷಣೆ ಆಗಿತ್ತು. ಅದನ್ನು ಕೂಡ ಈ ವರ್ಷ ಬಜೆಟಲ್ಲೂ ಕೂಡ ಅದು ಮುಂದುವರ್ಸುವಂಥದ್ದು, ಅದಕ್ಕೂ ಕೂಡ ಇವತ್ತು ಬಜೆಟಲ್ಲಿ ಕ್ಲಿಯರೆನ್ಸ್ ಮುಂದುವರ್ಸೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು. ಈ 8 ಕಾರ್ಯಕ್ರಮಗಳು ಇವತ್ತು ಜಿಲ್ಲೆಗೆ ಸಂಬಂಧಪಟ್ಟಂಥವು. ಈ ಬಜೆಟಲ್ಲಿ ನಮಗೆ 25-26ನೇ ಸಾಲಿನ ಬಜೆಟಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಿಂದ ವಿಶೇಷವಾಗಿ ಈ 8ರಲ್ಲಿ 3 ಕಾರ್ಯಕ್ರಮಗಳು ಕೂಡ ಮಾಲೂರದೇ ಇದೆ, ಮಾಲೂರಿಗೆ ಸಂಬಂಧಪಟ್ಟಂಥದ್ದು ಇದೆ. ಅದು ಶಿವಾರಪಟ್ಟಣದಲ್ಲಿ ಪೊಲ್ಯೂಷನ್ನು ಝೀರೋ ಕಂಟ್ರೋಲ್ ಮಾಡುತ್ತಾ ಪಾರ್ಕ್ ಮಾಡುವಂಥದ್ದಾಗಿರ್ಬೋದು, ಮತ್ತು 3190 ಕೋಟಿ 4 ಲೈನು ಮತ್ತು ಫ್ಲೈಓವರ್ ಮಾಡುವಂಥದ್ದು ಅದು ಮುಂದುವರಿಸುವಂಥದ್ದು ಇರ್ಬೋದು, ಮತ್ತು ಸರ್ಕಾರಿ ಹಾಸ್ಪಿಟಲ್ ಕೂಡ ಅವಕಾಶ ಮಾಡಿಕೊಟ್ಟಿರೋದು. ಅದರಿಂದ ನಾನು ನನ್ನ ತಾಲೂಕಿನ ಜನತೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ನನ್ನ ಪಕ್ಷದ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೆ ಮತ್ತು ವಿಶೇಷವಾಗಿ ಇದಕ್ಕೆಲ್ಲ ನಮ್ಗೆ ಸಹಕಾರ ಕೊಟ್ಟಂಥದ್ದು ಜಿಲ್ಲಾ ಮಂತ್ರಿಗಳು. ನಮ್ಮ ಜಿಲ್ಲೆಯಲ್ಲಿ ನಮಗೆ ಮಂತ್ರಿ ಇಲ್ಲ ಅನ್ನೋದು ನೋವಿಲ್ಲ. ನಾನು ಮತ್ತೆ ಮತ್ತೆ ಪ್ರತಿಯೊಂದು ಸಭೆಯಲ್ಲೂ ಕೂಡ ಹೇಳ್ತಾ ಇರ್ತೀನಿ. ಕಾರಣ ಏನಂದರೆ ನಮ್ಮ ಜಿಲ್ಲೆ ಬಗ್ಗೆ ತುಂಬ ಆಸಕ್ತಿ ಯಾರಿಗೆ, ಸುರೇಶ್ ಅವರು. ಯಾವುದೇ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಮುಖ್ಯಮಂತ್ರಿ ಮುಂದೆ ಚೆನ್ನಾಗಿರೋದ್ರಿಂದ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿದ್ದಿರ್ಬೋದು, ನಮ್ಮ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಎಷ್ಟು ನಾವು ಒತ್ತಡ ಮಾಡ್ತೇವೆ ನಮ್ಮ ಜಿಲ್ಲಾ ಮಂತ್ರಿಗಳಿಗೆ, ರಿಕ್ವೆಸ್ಟ್ ಮಾಡ್ತೇವೆ ಅಂತ ಅಷ್ಟು ಅವಕಾಶಗಳನ್ನು ನಮ್ಮ ಜಿಲ್ಲೆಗೆ ನಮ್ಮ ಕ್ಷೇತ್ರಕ್ಕೆ ತಗೊಂತಾ ಇದ್ದೀವಿ. ಅದಕ್ಕೆ ಸಹಕಾರ ಕೂಡ ಜಿಲ್ಲಾ ಮಂತ್ರಿ ಸುರೇಶ್ ಅವರು ಕೊಡ್ತಾರೆ. ಆದರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷ ಒಂದು ವಿಷಯ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋದೇನೆಂದರೆ, ನನ್ನ ಎರಡನೇ ಬಾರಿಗೆ ಶಾಸಕರಾದ ಅನುಭವದಲ್ಲಿ ಮೊದಲನೇ ಬಾರಿ ಶಾಸಕರಾದಂಥ ಮೊದಲನೇ ಬಜೆಟಲ್ಲಿ ಒಂದ್ಸಾರಿ ನೆನಪು ಮಾಡ್ತೀನಿ, ನಿಮಗೆಲ್ಲರಿಗೂ ನೆನಪು ಮಾಡ್ತೀನಿ. ಮೈತ್ರಿ ಸರ್ಕಾರ 1.25 ವರ್ಷ ಆಯಿತು. ಜಿಲ್ಲಾ ಮಂತ್ರಿ ಕೃಷ್ಣ ಬೈರೇಗೌಡರು ಇದ್ರು ನಮ್ಮ ಜಿಲ್ಲೆಯವರು. ಅವತ್ತು ಕೂಡ ನಾನು ಜಿಲ್ಲಾ ಮಂತ್ರಿ ಸಹಕಾರದಿಂದ ಅವತ್ತು ಕೂಡ ನಮ್ಮ ತಾಲೂಕು ಸಂಬಂಧಪಟ್ಟಂಗೆ, ನಾನು ಜಿಲ್ಲೆಗೆ ಹೋಗೋದಿಲ್ಲ, ಅವತ್ತು ಕೂಡ ಜಿಲ್ಲೆಗೇನು ಸಿಕ್ಕಿಲ್ಲ. ತಾಲೂಕು ವಿಷಯ ಬಂದಾಗ ಫಸ್ಟ್ ಟೈಮ್ ಶಿವಾರಪಟ್ಟಣವನ್ನು ಜಕಣಾಚಾರಿ ಶಿಲ್ಪಿ ಗ್ರಾಮ ಅಂತ ಡಿಕ್ಲೇರ್ ಮಾಡಿಸಿ 10 ಕೋಟಿಯನ್ನ ಬಜೆಟಲ್ಲಿ ಅನೌನ್ಸ್ ಮಾಡಿಸಿ ತಮಗೆಲ್ಲ ನೆನಪು ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಲೂರು ತಾಲೂಕಲ್ಲಿ ಒಂದು ಶಿಲ್ಪಿ ಗ್ರಾಮ ಅಂತಿದೆ. ಆ ಶಿಲ್ಪಿ ಗ್ರಾಮಕ್ಕೆ ಜಕಣಾಚಾರಿ ಶಿಲ್ಪಿ ಗ್ರಾಮ ಅಂತೇಳಿ ಬಜೆಟಲ್ಲಿ ಅನೌನ್ಸ್ ಮಾಡಿಸಿ 10 ಕೋಟಿಯನ್ನ ಕೊಡಿಸಿದ್ದು ಆಗಿನ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಕೂಡ ನಮ್ಮ ಜಿಲ್ಲಾ ಮಂತ್ರಿಗಳು ಕೃಷ್ಣ ಬೈರೇಗೌಡರ ಸಹಕಾರದಿಂದ ಅವತ್ತು ಮಾಡಿಸಿದ್ದು ಕೂಡ ನೆನಪು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಹುಟ್ಟಿದಂಥ ಊರು. ಆದರೆ ವೆಂಕಟೇಶ್ ಅಯ್ಯಂಗಾರ್ ಹುಟ್ಟಿದ ಊರು ಹಳ್ಳಿಗಿಂತಲೂ ಕನ್ನಡವಾಗಿತ್ತು. ನಾನು ಆಗ ರಿಕ್ವೆಸ್ಟ್ ಮಾಡಿದೆ, ನಾನು ಅವರ ಹೆಸರಲ್ಲಿ ಏನಾದರೂ ಮಾಡಬೇಕು ಅಂತಂದಾಗ ಅವತ್ತು ಕೂಡ ಬಜೆಟಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ವಸತಿ ಶಾಲೆಯನ್ನು ಮಾಡೋದಕ್ಕೆ 20 ಕೋಟಿ 25 ಕೋಟಿಯನ್ನು ಡಿಕ್ಲೇರ್ ಮಾಡಿದ್ದು ಕೂಡ ನೆನಪು ಮಾಡ್ತಾ ಇದ್ದೀನಿ ಮೊದಲನೇ ಅವಧಿಯಲ್ಲಿ. ನಾನು ಯಾಕೆ ಇದು ನೆನಪು ಮಾಡ್ತಾ ಇದ್ದೀನಿ ಅಂದರೆ, ಕೆಲವು ಪಾಪ ವಿರೋಧ ಪಕ್ಷದವರು ಮಾತಾಡ್ತಾರೆ. ವಿರೋಧ ಪಕ್ಷದವರು ಶಾಸಕರಾಗಿದ್ದರು. ಯಾವತ್ತು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ನಾಗರಾಜ್ ಸಾಹೇಬ್ ಇದ್ದಂಥ ಸಂದರ್ಭದಲ್ಲಿ ಏನಾಗಿತ್ತು ಅದು ಬಿಟ್ಟರೆ ಒಂದ್ಸಾರಿ ನೆನಪು ಮಾಡ್ಕೊಂಡ್ರಿ ನೀವೆಲ್ಲ ಕೂಡ. ನಿಮ್ಮ ಮುಖ್ಯನ ನಾನು ತಾಲೂಕಿನ ಜನತೆಗೆ ನೆನಪು ಮಾಡುತ್ತಾ ನಾನು ಅವಕಾಶ ತಗೊಂಡೆ. ನಾಗರಾಜ್ ಸಾಹೇಬರಾದ್ಮೇಲೆ ಯಾರು ಮಂತ್ರಿ ಶಾಸಕರಾದ ತಾಲೂಕಲ್ಲಿ ಯಾವ ಯಾವ ಬಜೆಟಲ್ಲಿ ಈ ಮಾಲೂರು ತಾಲೂಕು ಸಂಬಂಧಪಟ್ಟಂಗೆ ಬಜೆಟ್ ಎಲ್ಲ ಅನೌನ್ಸ್ ಮಾಡಿಸ್ಕೊಡ್ತಾ ಕಾರ್ಯಕ್ರಮ ಎಷ್ಟು ಲೆಕ್ಕ ಕೊಡ್ಬೇಕು ಆಪೋಸಿಟ್ ಅವ್ನಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಚಾಲೆಂಜ್ ಮಾಡಲ್ಲ. ನಾನು ಚಾಲೆಂಜ್ ಮಾಡಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ. ಒಂದ್ಸಾರಿ ನೆನಪು ಮಾಡ್ಕೊಳ್ಳಿ ವಿರೋಧ ಪಕ್ಷದವರು ಕೂಡ. ಕೃಷ್ಣ ಶೆಟ್ಟರು ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿದ್ದರು, ಮತ್ತೆ ಮಂಜುನಾಥ್ ಗೌಡರು ಕೂಡ ಶಾಸಕರಾಗಿದ್ದರು ಅಲ್ವಾ. ಇವರು ಎಲ್ಲರೂ ಕೂಡ ನಾನು ಅವರ ಅವಧಿಯಲ್ಲಿ ಯಾವ ಬಜೆಟಲ್ಲಿ ಮಾಲೂರು ತಾಲೂಕನ್ನ ಪ್ರಸ್ತಾವನೆ ಮಾಡಿಸಿದ್ರಿ? ಆಯ್ತು, ಮೊದಲನೇ ಅವಧಿಯಲ್ಲಿ 1.25 ವರ್ಷದಲ್ಲಿ 2 ಕಾರ್ಯಕ್ರಮ ಬಜೆಟ್ ಅನ್ನು ಅನೌನ್ಸ್ ಮಾಡಿಸ್ಕೊಂಡು ಒಂದೇ ಬಜೆಟ್ ಅಲ್ಲಿ. ಅದಾದ್ಮೇಲೆ ಬಂದಂತ ಬಿಜೆಪಿ ಗೌರ್ಮೆಂಟ್ 4 ಬಜೆಟ್ ಅನ್ನ ಅನೌನ್ಸ್ ಮಾಡಿದ್ರು, ಬಜೆಟ್ ಅನ್ನು ಮಾಡಿದ್ರು ಬಿಜೆಪಿ ಸರ್ಕಾರ. ನಮ್ದೇನು ನಡೀತಾ ಇರಲಿಲ್ಲ. ಆ ಸಂದರ್ಭದಲ್ಲಿ MP BJP MP ಇದ್ರು. ಆಮೇಲೆ ಬಿಜೆಪಿ ನಾಯಕರುಗಳು ನಾವು ಅಂತ ಹೇಳ್ಕೊಂಡು ನಮ್ಮದೇ ಸರ್ಕಾರ ಅಂತೇಳಿ ಹೇಳ್ಕೊಂಡು ಇದ್ರು. ಆಯ್ತು, ಯಾರಾದರೂ ಕೂಡ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 4 ಬಜೆಟ್ ಅಲ್ಲಿ ಮಾಲೂರಿಗೆ ಸಂಬಂಧಪಟ್ಟಂತದ್ದು ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನ ಬಜೆಟ್ ಅನ್ನು ಅನೌನ್ಸ್ ಮಾಡಿದ್ರು ತೋರಿಸ್ಬೇಕು. ಈ ಜಿಲ್ಲೆಗೆ ಸಂಬಂಧಪಟ್ಟಂತದ್ದು ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ಜಿಲ್ಲೆಗೆ ಸಂಬಂಧಪಟ್ಟಂತದ್ದು ಇಂಥ ಕಾರ್ಯಕ್ರಮನ ನಾವು ಬಜೆಟ್ ಅಲ್ಲಿ ನಾವು ಅನೌನ್ಸ್ ಮಾಡಿಸಿದ್ವಿ ಅಂತ ಒಂದು ಹೇಳಿ, ಒಂದೇ ಒಂದು ಕಾರ್ಯಕ್ರಮ ಇಲ್ಲ.
ಮೈತ್ರಿ ಸರ್ಕಾರದಲ್ಲಿ ಒಂದು ಕಾಲು ವರ್ಷ ಒಂದು ಬಜೆಟಲ್ಲಿ ನಾವು ತಕ್ಕಂಥ ಕಾರ್ಯಕ್ರಮ ಮಾಲೂರು ಬಿಟ್ಟರೆ, ಬಿಜೆಪಿ ಸರ್ಕಾರ ಬಂದ ಮೇಲೆ ಬಂದಂಥ ಬಜೆಟ್ಗಳಲ್ಲಿ ಮಾಲೂರೆಲ್ಲ ಕೋಲಾರ ಜಿಲ್ಲೆಗೆ ಜೀರೋ. ಅದು ಕಾಮನ್ ಆಗಿ ಬರುವಂಥದ್ದು 10 ಕಿಲೋಮೀಟರ್, 20 ಕಿಲೋಮೀಟರ್ ಟಾರ್ ಹಾಕ್ತೀವಿ, ಕಾಂಕ್ರೀಟ್, ಅದು ರೊಟೇಷನ್ ಕಾರ್ಯಕ್ರಮಗಳಲ್ಲ. ಸ್ಪೆಷಲ್ ಆಗಿ ತರುವಂಥದ್ದು ಪ್ರಯತ್ನಗಳು ಯಾರು ಕೂಡ ಬಿಜೆಪಿ ಸರ್ಕಾರದಲ್ಲಿ ಮಾಡಿಲ್ಲ. ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮೊದಲನೇ ಬಜೆಟಲ್ಲಿ ದೊಡ್ಡ ಒಂದು ಅವಕಾಶ ತಗೊಂಡಿದ್ದು, ಅವಾಗಲೇ ಹೇಳಿದಾಗ 3190 4 ಲೈನ್ ಅಲ್ಲ ಸರ್.